ಉತ್ತರ ಕರ್ನಾಟಕದಲ್ಲಿ ಮಳೆಯ ರೂಪದ ಸುನಾಮಿಯೇ ಎದ್ದಿದೆ. ಎರಡು ದಿನ ರೆಸ್ಟ್ ಕೊಟ್ರೆ ಒಂದು ವಾರ ಬಿಟ್ಟೂ ಬಿಡದೆ ಮಳೆ ಆಗ್ತಾ ಇದೆ. ನಿನ್ನೆ ರಾತ್ರಿ ಸುರಿದ ಭಾರಿ ಮಳೆಗೆ ನಾಲ್ಕೈದು ಜಿಲ್ಲೆಗಳು ತೋಯ್ದ ತೊಪ್ಪೆಯಂತಾಗಿದೆ. ಕರುನಾಡಿನಲ್ಲಿ ಯಾಕೋ ಮಳೆ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಿಲ್ಲ ಬಿಡಿ. ಇಂದು ನಿಲ್ಲತ್ತೆ, ನಾಳೆ ನಿಲ್ಲತ್ತೆ ಅಂತ ಜನ ಕಾದಿದ್ದೇ ಬಂತು. ಮಳೆರಾಯ ಮಾತ್ರ ರೌದ್ರಾವತಾರವನ್ನ ನಿಲ್ಲಿಸ್ತಿಲ್ಲ. ಒಂದು ವಾರ ರೆಸ್ಟ್ ಕೊಟ್ರೆ ಇನ್ನೊಂದು ವಾರ ಹುಚ್ಚೆದ್ದು ಮಳೆಯಾಗ್ತಿದೆ. ಹೀಗಾಗಿನೇ ಉತ್ತರ ಕರ್ನಾಟಕ ಮಂದಿ ಅಕ್ಷರಶಃ ನಲುಗಿ ಹೋಗ್ತಿದ್ದಾರೆ. ಮಹಾಮಳೆಯ ಹೊಡೆತಕ್ಕೆ ಧಾರವಾಡ ಜಿಲ್ಲೆ ತೊಯ್ದ ತೊಪ್ಪೆಯಂತಾಗಿದೆ. ಕಣ್ಣು ಹಾಯಿಸಿದಷ್ಟು ದೂರವೂ ನೀರೇ ಕಾಣಿಸ್ತಿದೆ. ಕಳೆದ ರಾತ್ರಿ ಸುರಿದ ಭಾರೀ ಮಳೆಗೆ ಅಣ್ಣಿಗೇರಿ ತಾಲೂಕಿನಾದ್ಯಂತ ಹಳ್ಳ ಕೊಳ್ಳಗಳೆಲ್ಲವೂ ಹುಚ್ಚೆದ್ದು ಹರಿತಿವೆ. ಅಣ್ಣಿಗೇರಿ ಪಟ್ಟಣದಲ್ಲಿ ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ಭಾರೀ ಅವಾಂತರವೇ ಸೃಷ್ಟಿಯಾಗಿದೆ. ಸರಕೋಡ ಕಾಲೋನಿಯಂತೂ ನರಕದಂತಾಗಿದ್ದು ಎಲ್ ನೋಡಿದ್ರೂ ನೀರೇ ಕಾಣಿಸ್ತಿದೆ. ನೀರನ್ನ ಹೊರಹಾಕೋದಕ್ಕಾಗದೆ ಜನ ಪರದಾಡ್ತಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಎನ್ಎಚ್ ಕೋನರೆಡ್ಡಿ ಸಂತ್ರಸ್ತರ ಸಮಸ್ಯೆಯನ್ನ ಆಲಿಸಿದ್ರು.
ಏಕಾಏಕಿಯಾಗಿ ಸುರಿದಂಥ ಭಾರಿ ಮಳೆಗೆ ಧಾರವಾಡ ಜಿಲ್ಲೆ ಇರುವಂತಹ ಹಳ್ಳಕೊಳ್ಳಗಳು ತುಂಬಿ ಹರಿತಾ ಇದೆ ಅಂತ ಹೇಳ್ಬೋದು. ಧಾರವಾಡ ಜಿಲ್ಲೆಯಲ್ಲಿರುವಂಥ ಅಣ್ಣಿಗೇರಿ ತಾಲೂಕಿನ ನಾವಳ್ಳಿ ಗ್ರಾಮದ ಹೊರಭಾಗದಲ್ಲಿರುವ ಹಂದಿಗನಾಳ ಹಳ್ಳ ಸಂಪೂರ್ಣವಾಗಿ ಭರ್ತಿಯಾಗಿ ತುಂಬಿ ಕೋಡಿ ಕೂಡ ಹರಿತಾ ಇದೆ. ರಸ್ತೆ ಕೂಡ ಸಂಪರ್ಕ ಕೂಡ ಸಂಪೂರ್ಣವಾಗಿ ಬಂದ್ ಆಗಿದೆ ಅಂತ ಹೇಳ್ಬೋದು.
ಸರ, ಇದು ಮೂರು ಸರ್ಕಾರ ಬಂದು ಬಂದು ಹೋಗಿದೆ ಸರ್. ಈಗ B J P, Congress, J D S ಮೂರು ಸರ್ಕಾರದ ಎಮ್ ಎಲ್ ಎಗಳು ಬಂದು ಮೂರು ಸರಿನೂ ಗುದ್ಲಿ ಪೂಜೆ ಮಾಡಿದ್ದಾರೆ. ಆದರೂ ಯಾವುದೇ ರೀತಿ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಇಲ್ಲಿ ನಮ್ಮೂರಿಂದ ಶಲುಡಿಗೆ ಹೋಗ್ತಾರೆ ಮಕ್ಕಳು ಕಾಲೇಜಿಗೆ. ಬ ಅವರು ಇವತ್ತು ಎಕ್ಸಾಮ್ ಇತ್ತು. ಅದಾದ ಕಾರಣಕ್ಕೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ನಡ್ಕೊಂಡು ಇಲ್ಲಿ ಒಂದು ಬ್ರಿಡ್ಜ್, ಕಿನಾ ಕಾಲುವೆ ಬ್ರಿಡ್ಜ್ ಇದೆ. ಆ ಬ್ರಿಡ್ಜಿಂದ ಅಲ್ಲಿ ಮೇನ್ ರೋಡಿಗೆ ನಡ್ಕೊಂಡು ಹೋಗಿ ಅಲ್ಲಿಂದ ಮತ್ತೆ ಬಸ್ ಹಿಡ್ಕೊಂಡು ಶಲುಡಿಗೆ ಹೋಗಿ ಎಕ್ಸಾಮ್ ಬರ್ಯಕ್ಕೆ ಹೋಗಿದ್ದಾರೆ ಸರ್. ಇಷ್ಟೆಲ್ಲ ಸಮಸ್ಯೆ ಇದೆ.
ಒಂದ್ ಕಡೆ ಮಳೆರಾಯ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸ್ತಾ ಇದ್ರೆ, ಇನ್ನೊಂದ್ ಕಡೆ ಸಿಡಿಲ ಆರ್ಭಟವೂ ಜೋರಾಗಿದೆ. ಅಣ್ಣಿಗೇರಿ ಹೊರವಲಯದಲ್ಲಿ ಸಿಡಿಲ ಹೊಡೆತಕ್ಕೆ ಏಳು ಕುರಿಗಳು ಸಾವನ್ನಪ್ಪಿವೆ. ಮಲ್ಲಪ್ಪ ಬೇಳಿಕೊಪ್ಪ ಅನ್ನೋರ ಕುರಿಗಾಹಿಗೆ ಸೇರಿದ ಹದಿನೈದು ಕುರಿಗಳಲ್ಲಿ ಒಟ್ಟು ಏಳು ಕುರಿಗಳು ಸಾವನ್ನಪ್ಪಿದ್ದು ಕಣ್ಣೀರು ಹಾಕ್ತಿದ್ದಾರೆ. ಬಡವನ ಕಷ್ಟಕ್ಕೆ ಸ್ಪಂದಿಸಿದ ಶಾಸಕ ಎನ್ಎಚ್ ಕೋನರೆಡ್ಡಿ ಸರ್ಕಾರದಿಂದ ಪರಿಹಾರ ಕೊಡಿಸೋ ಭರವಸೆ ನೀಡಿದ್ರು.
ಎಷ್ಟು ಕುರಿ ಕೊಡಿಸ್ರಿ ಸಾಹೇಬ್ರ?
ಅದ ಈಗ ಈಗ ಎಷ್ಟು ಏಳು ಸತ್ತಾವ.
ಏಳು ಸತ್ತ.
ಏಳಕ್ಕೆ ಏಳು ಕೊಡ್ಸೋಣ.
ಕೊಪ್ಪಳದಲ್ಲೂ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಒಂದು ವಾರದಿಂದ ಗಡುವು ಕೊಟ್ಟಿದ್ದ ವರುಣದೇವ ಮತ್ತೆ ಅಬ್ಬರಿಸೋದಕ್ಕೆ ನಿಂತಿದ್ದಾನೆ. ಕಟಾವು ಮಾಡಿದ್ದ ಮೆಕ್ಕೆಜೋಳ, ಭತ್ತ ಒಣಗಿಸೋಕಾಗದೆ ರೈತರು ಒದ್ದಾಡ್ತಿದ್ದಾರೆ.
ಇನ್ನು ವಿಜಯನಗರದಲ್ಲೂ ಭಾರೀ ಮಳೆಯಾಗ್ತಿದೆ. ಒಂದೇ ಸಮನೆ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಗೆ ವಿಜಯನಗರದ ಹರಪನಹಳ್ಳಿ ತಾಲೂಕಿನ ಪುಣಭಗಟದ ಕೆರೆ ಕೋಡಿ ಬಿದ್ದಿದೆ. ಇನ್ನೂರು ಎಕರೆಗೂ ಅಧಿಕ ಜಮೀನಿಗೆ ಕೆರೆಯ ನೀರು ನುಗ್ಗಿದ್ದು ಬೆಳೆಗಳೆಲ್ಲವೂ ಸರ್ವನಾಶವಾಗಿದೆ. ಮಹಾಮಳೆಯ ಹೊಡೆತಕ್ಕೆ ವಿಜಯನಗರ ಜಿಲ್ಲೆಯ ಯು ಕಲ್ಲಹಳ್ಳಿ ಗ್ರಾಮದಲ್ಲೂ ಕೆರೆ ಕೋಡಿ ಬಿದ್ದಿದೆ. ರಸ್ತೆಗಳೆಲ್ಲವೂ ಜಲಮಯವಾಗಿದ್ದು ಕೆಸರು ಗದ್ದೆಯಂತಾದ ರಸ್ತೆಯಲ್ಲಿ ಲಾರಿಯೊಂದು ಸಿಲುಕಿ ಪರದಾಡಿದೆ. ದಾವಣಗೆರೆ ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬೆರಿತಾ ಇದ್ದಾನೆ. ಮಲೆಬೆನ್ನೂರು ಹೊರವಲಯದಲ್ಲಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಿದ್ದು ಗುಳದಹಳ್ಳಿ ಸಂಕ್ಲೀಪುರ ರಸ್ತೆ ಜಲಾವೃತವಾಗಿದೆ. ದೇವರ ಬೆಳಕೆರೆ ಪಿಕಪ್ ಜಲಾಶಯ ಭರ್ತಿಯಾಗಿರೋದ್ರಿಂದ ಭತ್ತದ ಗದ್ದೆ ತೋಟಗಳೆಲ್ಲವೂ ನೀರು ಪಾಲಾಗಿವೆ. ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಮಳೆಗೆ ದಾವಣಗೆರೆ ನಗರದಲ್ಲಿ ಅವಾಂತರಗಳ ಸರಮಾಲೆಯೇ ಎದ್ದಿದೆ. ಸರಸ್ವತಿ ನಗರ, ದೇವರಾಜ್ ಅರಸು ಬಡಾವಣೆ, ನಿಟ್ಟುವಳ್ಳಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮನೆಗೆ ನೀರು ನುಗ್ಗಿದ್ದು ಜನ ಪರದಾಡ್ತಿದ್ದಾರೆ. ದುರಂತ ಅಂದ್ರೆ ಚರಂಡಿಯ ಕೊಳಕೆಲ್ಲ ಮನೆಗೆ ನುಗ್ಗಿದೆ. ಇತ್ತ ಚಿತ್ರದುರ್ಗದಲ್ಲೂ ಮಳೆರಾಯ ರೌದ್ರಾವತಾರವನ್ನ ಮುಂದುವರೆಸಿದ್ದಾನೆ. ಚಳ್ಳಕೆರೆ ನಗರದಲ್ಲಿ ಬಿಟ್ಟು ಬಿಡದೆ ಸುರಿದ ಧಾರಾಕಾರ ಮಳೆಗೆ ಪಾವಗಡ ರಸ್ತೆಯ ಹಳ್ಳ ತುಂಬಿ ತುಳುಕ್ತಿದೆ. ಜೊತೆಗೆ ಮೈನಿಂಗ್ ಡಂಪಿಂಗ್ ಯಾರ್ಡ್ ಕೂಡ ಜಲಾವೃತವಾಗಿದ್ದು ಜನ ಪರದಾಡ್ತಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದಲ್ಲೂ ಬೆಳ್ಳಂಬೆಳಗ್ಗೆ ಜೋರು ಮಳೆಯಾಗಿದೆ. ಧಾರಾಕಾರ ಮಳೆಯಾಗಿದ್ರಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು ವಾಹನ ಸವಾರರು ಪರದಾಡಿದ್ರು. ಒಟ್ನಲ್ಲಿ ಅರ್ಧಕ್ಕರ್ಧ ಕರುನಾಡಲ್ಲಿ ಮಹಾಮಳೆ ಮತ್ತೆ ಆರ್ಭಟಿಸ್ತಿದ್ದು ಗಾಯದ ಮೇಲೆ ಬರೆ ಎಳೆದಂತಾಗಿರುವುದಂತೂ ಸುಳ್ಳಲ್ಲ. ಮಳೆಯಬ್ಬರ ಜೋರಾಗಿದ್ದು ಜನರಿಗೆ ನರಕ ದರ್ಶನವಾಗ್ತಿರುವುದಂತೂ ಸುಳ್ಳಲ್ಲ. Bureau report, news eighteen.